Money Energy friends, ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಅಫರ್ಮೇಷನ್ನು ಎಷ್ಟು ಟೆಕ್ನಿಕ್ಸಲ್ಲಿ ಬರೀಬೋದು, ಯಾವ ಟೆಕ್ನಿಕ್ ಪವರ್ಫುಲ್ ಇರುತ್ತೆ, ಎಷ್ಟು ವಿಡಿಯೋಸ್ ಹೇಳಿದ್ರು ಮತ್ತೆ ಮತ್ತೆ ಇದೇ ಕ್ವಶನ್ಸ್ನ ನಾನು ಕೇಳಿಸ್ಕೊತಾ ಇದ್ದೀನಿ. ಸೊ ಕೇಳ್ತಾ ಇರ್ತಾರೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಅಥವಾ ನಮ್ಮ ಕ್ಲಾಸಸ್ ಬರುವ ಒಂದು ಸ್ಟೂಡೆಂಟ್ಸ್ ಆಗಿರ್ಬೋದು. ಸೊ ಅದನ್ನು ಕ್ಲಾರಿಫೈ ಮಾಡ್ತಾ ನಾನು ಈ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಅಫರ್ಮೇಷನ್ ಅನ್ನೋದು ತುಂಬ ಒಂದು ಪವರ್ಫುಲ್ ಟೆಕ್ನಿಕ್. ಅಫರ್ಮೇಷನ್ ಅಂದರೆ ಏನು? ನಿಮ್ಮ ಎಲ್ಲ ಪಾಸಿಟಿವ್ ವರ್ಡ್ಸ್ನ ಒಂದು ವಾಕ್ಯವನ್ನು ಮಾಡ್ತಾ ಆ ಒಂದು ಪ್ರೆಸೆಂಟ್ ಟೆನ್ಸಲ್ಲಿ ಇರೋ ಥರ ನೋಡಿಕೊಂಡು ಅಫರ್ಮೇಷನ್ನ ಕ್ರಿಯೇಟ್ ಮಾಡೋದನ್ನೇ ನಾವು ಅಫರ್ಮೇಷನ್ ಅಂತೀವಿ. ಸೊ ತುಂಬ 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 ಬ್ಯೂಟಿಫುಲ್ ಟೆಕ್ನಿಕ್ಸ್ ಇದೆ. ಅದರಲ್ಲಿ ಫಸ್ಟ್ ಬಂದು ನಿಮಗೆ 369 ಮೆಥಡ್. ಈಗಾಗಲೇ ನಿಮಗೆ ಎಷ್ಟೋ ವಿಡಿಯೋಸ್ ಮಾಡಿದ್ದೀನಿ 369 ಮೆಥಡಲ್ಲಿ. ಸೊ 369 ಮೆಥಡಲ್ಲಿ ನೀವು ಬರಿಬೋದು. ನೆಕ್ಸ್ಟ್ ಬಂದು 555 technique. 555 technique ಅನ್ನೋದು ನಿಮಗೆ ಪಂಚಭೂತಗಳಿಗೆ ಸಂಬಂಧಪಟ್ಟ ಟೆಕ್ನಿಕ್ ಇದು. ಅದಕ್ಕೆ ರಿಲೇಟ್ ಮಾಡ್ತೀವಿ, ಪಂಚಭೂತಗಳಿಗೆ ಪ್ರತೀತವಾದದ್ದು ಇದು ಅಂತ ಹೇಳ್ತೀವಿ. ಸೊ ತುಂಬ ಆ ಪಂಚಭೂತಗಳ ಆಶೀರ್ವಾದದಿಂದ ಯಾರಾದರೆ ಈ ಟೆಕ್ನಿಕ್ ಬರಿತಾ ಇದ್ದೀರೋ ಅವ್ರಿಗೆ ಆ ಪಂಚಭೂತಗಳು ಆಶೀರ್ವಾದ ಕೊಡುತ್ತೆ, ಅದು ಅತಿ ಬೇಗನೆ ನಿಮ್ಮ ಕೋರಿಕೆ ಈಡೇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಟೆಕ್ನಿಕ್ ಬಂದು ನಿಮಗೆ ಹಳೇ ಕಾಲದಿಂದ ತುಂಬ ಓಲ್ಡ್ ಮೆಥಡ್ ಇದು. ಎಲ್ಲ ಮೆಥಡ್ಸ್ಗಿಂತ ಫಸ್ಟ್ ಬಂದಿದ್ದೆ 555 ಟೆಕ್ನಿಕ್. ಸೊ ಅಷ್ಟೇ ಪವರ್ಫುಲ್ ಇದೆ, ಓಲ್ಡ್ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ತುಂಬ ಪವರ್ಫುಲ್ ಟೆಕ್ನಿಕ್ ಇದು. ಅದು ಹೇಗೆ ಬರಬೇಕು ಅಂದರೆ, ಪ್ರತಿದಿನ ನೀವು 55 ಬಾರಿ 55 ಟೈಮ್ಸ್ ಒಂದು ಕೋರಿಕೆನ ಇಟ್ಕೊಳ್ಳಿ, ಸ್ಪಷ್ಟತೆಯಿಂದ ಕೋರಿಕೆನ ರೆಡಿ ಮಾಡ್ಕೊಳ್ಳಿ. ಫಸ್ಟು ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ನೀವು ಬರೀಬೇಕಾಗಿರೋದು 555 ಮೆಥಡ್ ಅಂದರೆ 55 ಟೈಮ್ಸ್. ಇವಾಗ ಸ್ಟಾರ್ಟ್ ಮಾಡ್ತೀರಾ ಅನ್ಕೊಳ್ಳಿ, ಫಸ್ಟ್ ಕೋರಿಕೆ ಇವಾಗ ಬರಿತಾ ಇದ್ದೀರಾ, ನಾನು ತುಂಬ ಸುಲಭವಾಗಿ ವೇಗವಾಗಿ 1 ಕೋಟಿ ರೂಪಾಯಿಗಳನ್ನು ಪಡೆದಿದ್ದಕ್ಕೆ ಅಂತ ಬರಿತೀರಾ ಅನ್ಕೊಳ್ಳಿ. ಈ ಪೆನ್ ಸಹ ಎತ್ತಬಾರ್ದು. ಅಂದರೆ ಯಾವುದೇ ಕಾರಣಕ್ಕೆ ಯಾವುದೇ ಮಕ್ಕಳು ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಥವಾ ಮೊಬೈಲ್ ಬಂತು, ಕಾಲ್ಸ್ ಬಂತು, ಮೆಸೇಜ್ ಬಂತು ಅಂತ ನೋಡೋದು, ಇದು ಮಾಡೋದು, ಎದ್ದು ಹೋಗೋದು, ನೀರು ಕುಡಿಯೋಕೆ ಹೋಗೋದು, ಪಾತ್ರೆ ಇದು ಮಾಡಿ ಅಡುಗೆ ಬಡ್ಸೋಕೆ ಹೋಗೋದು, ನಿಮ್ಮ ಹಸ್ಬೆಂಡ್ಗೋ ಮಿಸ್ಸಸ್ಗೋ ಇದು ಇರುತ್ತೆ ಅಲ್ವಾ, ಎಷ್ಟು ಡಿಸ್ಟರ್ಬೆನ್ಸಸ್ ಇರುತ್ತೆ. ಸೊ ಈ ಯಾವುದೇ ಡಿಸ್ಟರ್ಬೆನ್ಸಸ್ಸು ಇಲ್ಲದೆ ಕಂಟಿನ್ಯೂಯಸ್ ಆಗಿ ನೀವು 55 ಟೈಮ್ಸ್ ಬರಿಬೇಕಾಗತ್ತೆ. ಅದನ್ನು ನಾವು 555 ಮೆಥಡ್ ಅಂತ. ಎಷ್ಟು ದಿನ ಬರಿಬೇಕು? 5 times, 5 days, sorry, 5 days, 55 times 5 days, 5 ದಿನದ ಕಾಲ ನೀವು ಈ ಥರ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ಎದ್ದೊಳ್ದೀರ ಒಂದು ಕಡೆ ಕುತ್ಕೊಂಡು, ಒಂದೇ ಪ್ಲೇಸಲ್ಲಿ ಕುತ್ಕೋಬೇಕು, ಒಂದೇ ಸಮಯನ ಮೇಂಟೈನ್ ಮಾಡಬೇಕು. ಅದು ಬೆಳಗ್ಗೆ ಬರಿತಾ ಇದ್ದೀರಾ, ರಾತ್ರಿ ಬರಿತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದೀನಿ. ಯಾವ ಟೈಮಲ್ಲಿ ಬರಿತಿದ್ದೀರಾ ವೆರಿ ಇಂಪಾರ್ಟೆಂಟ್. ಅದೇ ಟೈಮ್ ಮೇಂಟೈನ್ ಮಾಡಿ, ಅದೇ ಪ್ಲೇಸ್ ಸಹ ಮೇಂಟೈನ್ ಮಾಡಿ ಬರೀರಿ. ಅದ್ಭುತವಾದ ರಿಸಲ್ಟ್ನ ನೀವು ನಿಮ್ಮ ಸ್ವಂತ ಮಾಡ್ಕೊಳ್ಳಿ. ತುಂಬ ಪವರ್ಫುಲ್ ಟೆಕ್ನಿಕ್ ಇದು. ಆದರೆ ಅಫರ್ಮೇಷನ್ ಪಕ್ಕಾ ಕರೆಕ್ಟಾಗಿರಬೇಕು, ಪ್ರೆಸೆಂಟ್ ಟೆನ್ಸಲ್ಲೇ ಇರಬೇಕು, ಎಲ್ಲ ಪಾಸಿಟಿವ್ ವರ್ಡ್ಸಿಂದ ಆ ಒಂದು ಅಫರ್ಮೇಷನ್ ಸೆಂಟೆನ್ಸ್ ಅನ್ನೋದು ಕ್ರಿಯೇಟ್ ಆಗಿರಬೇಕು. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಈಗಾಗಲೇ ತುಂಬ ಜನ ನಮ್ಮ ವಿಡಿಯೋಸ್ ನೋಡಿಯೇ ಅಫರ್ಮೇಷನ್ ಬರೆಯೋದು ತುಂಬ ಸುಲಭವಾಗಿ ಕಲ್ತಿದ್ದೀರಾ ಅಂತ ನಾನು ನಂಬಿದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕ್ಲಾಸಸ್ ಬನ್ನಿ, ಮಿಸ್ಟೇಕ್ ಮಾಡಬೇಡಿ. ಅಫರ್ಮೇಷನ್ ಬರೆಯೋದಾಗಲಿ, ವಿಜುವಲೈಸೇಷನ್ನು, ಮಿರರ್ ಟೆಕ್ನಿಕ್ ಆಗಲಿ, ಏನು ಸರಿಯಾಗಿ ಗೊತ್ತಾಗ್ತಿಲ್ಲ ಅಂದರೆ ಬರೆಯೋಕ್ಕೆ ಹೋಗಬೇಡಿ, ಮಾಡೋಕ್ಕೆ ಹೋಗಬೇಡಿ, ಟೆಕ್ನಿಕ್ಸ್ನ ಮಿಸ್ಟೇಕ್ ಮಾಡಬೇಡಿ. ಡೌಟ್ಸ್ ಇರೋರು ದಯವಿಟ್ಟು ಕ್ಲಾಸಸ್ ಅಟೆಂಡ್ ಮಾಡಿ. ಕ್ಲಾಸಸ್ ಯಾವಾಗಲೂ ಮಾಡ್ತಾ ಇರ್ತೀವಿ. ಆ್ಯಂಡ್ ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸು ಮಾಡ್ಬೋದು, 1 on 1 session ತೊಗೋಬೋದು, ನಿಮ್ಮಿಷ್ಟ. ನೀವು ಹೇಗೆ ಬೇಕಾದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಆದರೆ ನಿಮಗೆ ನಿಮ್ಮ ಒಂದು ಅನುಕೂಲತೆ ಪ್ರಕಾರ ನಾವು ಅದನ್ನು ಇನ್ಫಾರ್ಮೇಷನ್ನ ಕೊಡ್ತೀವಿ. ಆ ಪ್ರಕಾರ ನೀವು ನಡ್ಕೊಂಡು ಹೋಗಿ. ರಾಂಗ್ ಮೆಥಡ್ಸಲ್ಲಿ ಬರೆದು ನನಗಾಗಲಿಲ್ಲ, ಈ ಸಬ್ಜೆಕ್ಟ್ ಸುಳ್ಳು, ಅದು ಇದು ಹೇಳಬೇಡಿ. ಇದು ಪವರ್ಫುಲ್ ಸೈಂಟಿಫಿಕಲಿ ಪ್ರೂವನ್ ಸಬ್ಜೆಕ್ಟ್ ಇದು. ನನ್ನ ಎಲ್ಲ ವಿಡಿಯೋಸು ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಎಷ್ಟೋ ಜನರಿಗೆ ಎಷ್ಟೋ ಮಿರಾಕಲ್ಸ್ ನಡೆಯುತ್ತೆ ಈ ಸಬ್ಜೆಕ್ಟಿಂದ. ಅದ್ಭುತವಾದ ಒಂದು ಸಬ್ಜೆಕ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಈ ಟೆಕ್ನಿಕ್ನ ನೀವು ಯಾವ ಟೈಮಲ್ಲಿ ಮಾಡ್ಬೋದು ಅಂತ ಕೇಳ್ಬೋದು. ಮಾರ್ನಿಂಗ್ ಮಾಡ್ಬೋದು ಅಥವಾ ನೈಟ್ ಮಾಡ್ಬೋದು. ಡೇ ಟೈಮ್ಸ್ ಬೇಡ ಅಂತಲೇ ಹೇಳ್ತೀನಿ. ಯಾಕೆಂದರೆ ಡೇ ಟೈಮ್ಸು ನಾವು ಬ್ಯುಸಿ ಬ್ಯುಸಿ ಟೆನ್ಷನ್ಸು ಓಡಾಡ್ತಾ ಇರ್ತೀವಿ, ಅದು ಇದು ಕೆಲಸಗಳಲ್ಲಿ ನಾವು ಇಂಟ್ರೆಸ್ಟ್ ತೋರಿಸೋವಾಗ ಇದ್ರ ಮೇಲೆ ಫೋಕಸ್ ಮಾಡೋಕ್ಕಾಗಲ್ಲ. ಈ ಟೆಕ್ನಿಕ್ ಏನಿದ್ರು ನೀವು ಕಂಪ್ಲೀಟ್ ಫೋಕಸ್ ಮಾಡ್ತಾ ಮನಸ ವಾಚ ಕರ್ಮನ ನಿಮ್ಮ ಮನಸ್ಸು ಎಲ್ಲ ಇಲ್ಲೇ ಇದ್ಕೊಂಡು ಫೋಕಸ್ ಮಾಡಿ ಯಾವಾಗ ಎದ್ದೋಳ್ದೀರಾ ಒಂದು ಪೆನ್ನು ಫಸ್ಟ್ ಅಫರ್ಮೇಷನ್ ಸ್ಟಾರ್ಟ್ ಮಾಡಿದ್ರೆ 55 ಟೈಮ್ಸ್ ಮುಗಿಯೋವರೆಗೂ ಎದ್ದೋಳ್ಬಾರ್ದು ನೀವು ಆ ಪ್ಲೇಸಿಂದ. ಆ ರೀತಿ ಆ ಅಫರ್ಮೇಷನಲ್ಲಿ, ಆ ಕೋರಿಕೆಯಲ್ಲಿ ಮಗ್ನರಾಗಿ ನೀವು ಬರೆದಾಗ 100% ನೆರವೇರುತ್ತೆ. Bye bye, thank you, love you all.